ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಂತ್ರವಾದಿ ಮೇಲೆ ಬೆಂಕಿ ಹಾಕ್ತೇವೆ. ಮಂತ್ರವಾದಿ ಮೇಲೆ ಬೆಂಕಿ ಹಾಕ್ತೇವೆ. ಮಂತ್ರವಾದಿ ಮೇಲೆ ಬೆಂಕಿ. ಅವ ಎಲ್ಲಿವರೆಗೆ ತೆಗೆಲ್ಲ ಅಲ್ಲಿವರೆಗ ಅವನ ಕೀಲೆಲುಬು ಮಾಂಸ ಕಟ್ಟಡ ಹರಡುಗಳ ಸುಟ್ಟೋಗ್ಬೇಕಪ್ಪ ಕರ್ತನೆ. ಹಾಲೆಲೂಯಾ. ಇವರು ಯಾವ ರೋಗ ನರಳಾಡ್ತಾ ಇದ್ದಾರೋ ಆ ಮಂತ್ರವಾದಿ ಆ ರೋಗವನ್ನು ಅವ್ರಿಗೆ ಕಳಿಸ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಅವನ ಶರೀರದಲ್ಲಿ ಹತ್ತಿಕೊಳ್ಳಿ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಹಾಲೆಲೂಯಾ. ಶಪಿಸ್ತೇವೆ ಮಂತ್ರವಾದಿ ಕರ್ತನೆ. ಅವ ಶೋಧನೆಗಳನ್ನು ಮಾಡ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ನಿಮ್ಮ ಒಂದು ಹಸ್ತದಿಂದ ಕರ್ತನೆ ಇವರನ್ನು ಮುಟ್ಟಪ್ಪ ಕರ್ತನೆ. ಯಾರೈತೆ ದುರಾತ್ಮಗಳನ್ನು ಬಿಟ್ಟು, ಸೈತಾನ ಅಧಿಕಾರ ಬಿಟ್ಟು, ಮಂತ್ರದ ಶಕ್ತಿಯನ್ನು ಬಂಧಿಸಲ್ಪಟ್ಟು ಇವ್ರ ಸಂಸಾರ, ಜೀವಿತ, ಕುಟುಂಬದ ಜೊತೆ ಆಟ ಆಡಿ ಇವ್ರಿಗೆ ಮರಣಾಪಾಯದಲ್ಲಿ ಹಾಕ್ಬೇಕೆಂಬ ಉದ್ದೇಶ ಇಟ್ಟಿದ್ರು. ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ಮಂತ್ರವಾದ ಎಲ್ಲವೂ ಶಿವನಿಗೆ ಕೊಟ್ಟು ಪ್ರಾರ್ಥಿಸ್ತೇವೆ. ಇಮಿಡಿಯೇಟ್ಲಿ ಇವ್ರ ಒಳಗೆ ಕ್ಲಿಯರ್ ಆಗ್ಬೇಕಿದು ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ತೆಕೋ, ತೆಕೋ, ತೆಕೋ,
ದುಶ್ಮನ ಎಲ್ಲಿಂದ ಬಂದಿದ?
ತೆಕೋ. ಬೆಂಕಿಯಿಂದ ನಾಶ ಮಾಡ್ತೇವೆ ಮಂತ್ರ ಶಕ್ತಿಗಳಿಗೆ. ಬೆಂಕಿಯಿಂದ ಮಂತ್ರಗಳಿಗೆ ನಾಶ ಮಾಡ್ತೇವೆ. ಬೆಂಕಿಯಿಂದ ಈ ಸೈತಾನ ಅಧಿಕಾರ, ದುಷ್ಟಾತ್ಮ, ಪೀಡಿಸೋದಿಸಿದ ಆತ್ಮಕ ನಾಶ ಮಾಡ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಅಂಗಡಿ ಪ್ರಣೀತರು ಮುಟ್ಟು ಕರ್ತನೆ. ಇವರು ಸ್ವಸ್ಥತೆ ಮಾಡಿ ಬಿಡುಗಡೆ ಕೊಡು. ಇವರಿಗೆ ಒಳ್ಳೆ ಒಂದು ಆರೋಗ್ಯ ಕೊಡಪ್ಪ ಕರ್ತನೆ. ಇವ್ರ ಒಳಗೆ ಕಾಣಿಸ್ತಕ್ಕಂಥ ಎಲ್ಲ ದುಷ್ಟ ಆತ್ಮ, ಪೀಡಿಸೋದಿಸ್ತಕ್ಕಂಥ ಆತ್ಮವನ್ನು ಮುರಿಯಾಕೊಳ್ಳುತ್ತಾರೆ. ಟೊಂಕದಾಗ, ರೊಂಡಿದಾಗ, ಕೀಲೆಲುಬುದಾಗಿರ್ತಕ್ಕಂಥ ನೋವು ಎಲ್ಲ, ಬಲಹೀನತೆ ಎಲ್ಲ, ವ್ಯಾಧಿ, ಸೈತಾನ ಅಧಿಕಾರ ಕಟ್ಟಲ್ಪಟ್ಟಂತ ಬಂಧನಗಳೆಲ್ಲ ಬೆಂಕಿಯಲ್ಲಿ ಸುಟ್ಟು ನಾಶ ಮಾಡ್ತಾರೆ. ನೀ ನಾಶ ಮಾಡಿದೆ ಸಹ ನಿಮ್ಗೆ ಸ್ತೋತ್ರ. ಇವರಿಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದು, ಅದ್ಭುತ ಮಾಡಿದೆ. ಇವರಿಗೆ ಮುಟ್ಟಿದೆ ಆಗ ನಡೀತಾ ಸ್ವಸ್ಥತೆ ಮಾಡಿ ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್, ಆಮೇನ್, ಆಮೇನ್.